ಕಾಂಗ್ರೆಸ್ನಲ್ಲಿ ಪಟ್ಟಕ್ಕೆ, ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಆಂತರಿಕ ಫೈಟ್ ಜೋರಾಗ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ರೇಸ್ನಿಂದ ಹಸ್ತಪಾಳಯದಲ್ಲಿ ತಳಮಳ ಶುರುವಾಗಿದೆ. ಹೈಕಮಾಂಡ್ ವಾರ್ನಿಂಗ್ಗೆ ಥಂಡ ಹೊಡೆದು ಹೋಗಿದ್ರ ರೆಬಲ್ ಲೀಡರ್ಸ್. ಬಹಿರಂಗವಾಗಿನ ಸಿಟ್ಟನ್ನು ಹೊರಹಾಕಿದ್ರು ಸಾಹುಕಾರ್, ಇದೀಗ ಸೈಲೆಂಟ್ ಆಗಿದ್ದಾರೆ. ಸಿಟ್ಟು ಹೊರಹಾಕಿದ್ದು ನಿಜ, ಆದರೆ ಅವ್ರು ಸೈಲೆಂಟ್ ಆಗಿರೋದು ಅಷ್ಟೇ ನಿಜ. ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಪರೋಕ್ಷ ಹೇಳಿಕೆಯನ್ನು ಸತೀಶ್ ಜಾರಕಿಹೊಳಿ ಕೊಟ್ಟಿದ್ರು. ಬಹಿರಂಗ ಹೇಳಿಕೆ ನಾನು ಕೊಟ್ಟಿಲ್ಲ ಅಂತ ಹೇಳಿ ಇದೀಗ ಸಚಿವರು ಯೂಟರ್ನ್ ಹೊಡೆದಿದ್ದಾರೆ. ರಿಪೋರ್ಟ್ ಕಾರ್ಡ್ ಕೊಟ್ಟಿರ್ತಕ್ಕಂಥ ವಿಚಾರ ಹೈಕಮಾಂಡ್ಗೆ ಬಿಟ್ಟಿದ್ದು ಸ್ವಾಮಿ, ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತೆ ನಾನೇನು ಮಾತಾಡಿಲ್ವಲ್ಲ ಸತೀಶ್ ಹೇಳಿದ್ದಾರೆ. ಹೈಕಮಾಂಡ್ ನೋಟಿಸ್ ಕೊಟ್ಟರೆ ಈಗಲೂ ಉತ್ತರ ಕೊಡ್ತೀನಿ ನಾನು ಅಂತ ಕೂಡ ಜಾರಕಿಹೊಳಿ ಹೇಳಿದ್ದಾರೆ.
ಕೆಪಿಸಿಸಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ ಹಾಗೂ ಬಹಿರಂಗ ಹೇಳಿಕೆ ನೀಡದಂತೆ ಹೈಕಮಾಂಡ್ ನೋಟಿಸ್ ಕೂಡ ಕೊಟ್ಟಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಸಚಿವರಾದ ಸತೀಶ್ ಜಾರಕಿಹೊಳಿ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಬಹಿರಂಗ ಹೇಳಿಕೆ ನೀಡಿದಂತೆ ಕಡಿವಾಣ ಹಾಕಿರೋದು ಸರಿನಾ ಸರ್ ಹೈಕಮಾಂಡ್ ನಾಯಕ?
ಬಹಿರಂಗ ಹೇಳಿಕೆ ನಾವು ನೀಡಿಲ್ಲ. ನಮ್ಮ ವಿಡಿಯೋ ಇದೆ ನಮ್ಮ ಕಡೆ, ಅದ್ರಲ್ಲಿ ನಾವೇನು ಅಂತ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂಥದ್ದು ಹೇಳಿಲ್ಲ, ಪಕ್ಷ ಅಧ್ಯಕ್ಷರ ಬದಲಾವಣೆ ಹೇಳಿಲ್ಲ, ಯಾವುದೂ ಹೇಳಿಲ್ಲ. ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಒಂದೇಳೆ ಉತ್ತರ ಕೊಟ್ಟರೆ, ನೋಟಿಸ್ ಕೊಟ್ಟರೆ ಉತ್ತರ ಕೊಡ್ತೀವಿ ಅದರಲ್ಲಿ ಅಲಾಂಗ್ ವಿತ್ ಟೇಪ್.
ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ತಮ್ಮ ಹೆಸರು ಕೂಡ ಮುಂಚೂಣಿಯಲ್ಲಿರುವಂಥದ್ದು ಸರ್.
ಮತ್ತೆ ಅಲ್ಲೇ ಬರ್ತದೆ, ಮತ್ತೆ ಅಲ್ಲಿಗೆ ಬಂದು ಹತ್ತೈತೆ ಅದು. ನಾ ಈಗಲೇ ಹೇಳಿದ್ದೀನಿ, ಅದಕ್ಕೆ ಸ್ಪಷ್ಟವಾಗಿ ಉತ್ತರ ಕೊಡ್ತೀವಿ ಅಷ್ಟೇ.
ಸರ್, ರಿಪೋರ್ಟ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಸಚಿವರ ಕಾರ್ಯವೈಖರಿಯನ್ನ ಮಾನದಂಡ ಮಾಡ್ಕೊಳ್ತಾ ಇರೋದು ಸರಿನಾ?
ಗೊತ್ತಿಲ್ಲ, ಅದು ನೀವು ನನಗಲ್ಲ, ಅದು ಹೈಕಮಾಂಡ್ಗೆ, ಅಧ್ಯಕ್ಷರಿಗೆ, CM ಅವ್ರು ಕೇಳಬೇಕು.
Okay sir, thank you. ಇದಿಷ್ಟು ಸತೀಶ್ ಜಾರಕಿಹೊಳಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಜಯ್ ನಾಯ್ಕ್ ಜೊತೆ ಎಲ್ ಸ್ವಾಮಿ, TV5 Bengaluru.